Hi friends, welcome back to my channel. Good morning. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಬರ್ರಿ ಇವತ್ತಿನ ಡೈಲಿ ವ್ಲಾಗ್ಸ್ ನೋಡ್ರಿ. ಮಾರ್ನಿಂಗಿಂದ ಏನೆಲ್ಲ ಆಗುತ್ತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ಇವತ್ತು ನೋಡ್ರಿ ಶಿವರಾತ್ರಿ ಹಬ್ಬ ಐತಿ. ಎಲ್ಲರಿಗೆ ಮಹಾಶಿವರಾತ್ರಿ ಹಬ್ಬ ಶುಭಾಶಯಗಳು ನೋಡ್ರಿ. ಇವತ್ತು ಉಪವಾಸ ನೋಡ್ರಿ. ಆಲ್ಮೋಸ್ಟ್ ಎಲ್ಲರೂ ಉಪವಾಸ ಮಾಡ್ತಾರೆ ಅನ್ಕೋತೀನಿ, ನೀವೆಲ್ಲರೂ ಉಪವಾಸ ಮಾಡ್ತಾರೆ ಅನ್ಕೋತೀನಿ. ಇವಾಗ ಒಂದು ಶಿವರಾತ್ರಿಗೆ ಯಾರು ಬಿಡಂಗಿಲ್ಲ ನೋಡ್ರಿ. ಯಾವಾಗ ಬಿಟ್ರು ಸಹ ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ಮಾಡ್ತಾರೆ. ಸಣ್ಣ ಮಕ್ಳು ಸಹ, ನಾವಂತೂ ಸಣ್ಣ ಹುಡುಗರಿದ್ದಾಗಿಂದ ಮಾಡ್ಕೊ ಮಾಡ್ಕೊತ ಬಂದೀವಿ ಉಪವಾಸ. ಅದಕ್ಕೆ ನೋಡ್ರಿ ಎದ್ದು ಈಗ ಕೆಲಸ ಎಲ್ಲ ಮುಗೀತು, ಕಸ ಬಾಂಡೆ ದೇವ್ರ ಪೂಜೆ ಎಲ್ಲ ಆಗೈತಿ. ಈಗ ನಮ್ಮ ಶಿಲ್ಪ ನೋಡ್ರಿ ಇವಾಗ ಬೇರೆ ಮನೆ ಇಡಾತಾಳ. ಇಲ್ಲಿ ಮನೆ ಮುಂದಿದ್ಲಲ್ಲ ಶಿಲ್ಪ, ಅಕ್ಕಿ ಒಂದು ನಾಲ್ಕು ಟೈಮ್ ಮನೆ ಬಿಟ್ಟು ಬೇರೆ ಮನೆ ಶಿಫ್ಟ್ ಹಾಕತ್ತಾಳ. ಅದಕ್ಕೆ ಅಲ್ಲಿ ಹಾಲು ಉಗ್ಸಕ ಬಾ ಬಾ ಅಂತ ವೇಟ್ ಮಾಡ್ತಾ, ಬರೀ ಹೋಗಲ್ಲಿ ಹಾಲು ಉಗ್ಸ್ಬರಮಂತ. ನೋಡ್ರಿ ಮೊದ್ಲ ಶಿಲ್ಪ ಈ ಮನ್ಯಾಗಿದ್ಲು, ಈ ಮನೆಯಿಂದ ಆಚೆ ಕಡೆ ಮನೆ ಒಂದು ನಾಲ್ಕು ಮನೆ ಬಿಟ್ಟು ಶಿಫ್ಟ್ ಹಾಕತ್ತಾಳ ನೋಡ್ರಿ ಶಿಲ್ಪ.
ಬಾ ಹಿಡ್ಕೊಂಡಿಯೋ.
ಎಲ್ಲ ಪೂಜೆ ಸಾಮಾನು ಜೋಡಿಸ್ಕೊಂಡು.
ಹ್ಮ್ ಹಿಡು.
ಏಯ್ ಸುಖಸ
ಅಲ್ಲಿ ಉಡಿ ತುಂಬ್ತಾ.
ಬಾ, ಈಕಿ ಇನ್ನ ಸ್ನಾನ ಮಾಡ್ಲಿಲ್ಲ. ಬರ್ರಿ ಈಗ ಆ ಮನೆ ಹೆಂಗೈತತ್ ನೋಡು ಮತ್. ಇಲ್ಲೇ ನೋಡ್ರಿ ಶಿಲ್ಪ ಹಿಡ್ದಿದ್ ಮನಿ. ಇಲ್ಲಿ ಒಳಗೈತೆನ? ನಾ ಇಲ್ಲಿ ಒಟ್ಟ ಬಂದಿಲ್ವಾ ಮ್ಯಾಗ. ಇದು ಹಾಲ್ ಅನ ವಿರಾಟ ಹೊಸ ಮನಿ. ನಾ ಬರಾಕತ್ತೀನಿ ಏನಂತ ಬಾತ್. ಇದು ಕಿಚನ್ ಅನ. ಇಲ್ಲೇ ಇದ್ರು ನಾ ಒಟ್ಟ ಒಂದ್ಸಲಿನೂ ಬಂದಿಲ್ವಾ ಇಲ್ಲಿ. ನೋಡ್ರಿ ಇದು ಕಿಚನ್ ರೂಮ, ಇದು ಬೆಡ್ರೂಮ್. ಅಟ್ಯಾಚ್ ಬಾತ್ರೂಮ್ ಐತನ ನೋಡ್ರಿ. ಪೂಜೆ ಎಲ್ಲ ಮಾಡಿದ್ವಿ. ಶಿಲ್ಪಾರ್ ಮನಿದು ಹೊಸ ಮನಿ ಅಂದ್ರೆ ಹೊಸ ಬಾಡ್ಗಿ ಮನಿ ನೋಡ್ರಿ. ಇವತ್ತು ಶಿವರಾತ್ರಿ ದಿವಸ ಐತಿ, ಚಲೋ ದಿನಾನೇ ಐತ. ಎಲ್ಲ ಕಡೆ ಸುತ್ತಾಡಿ ಬಂದ್ವಿ, ಹೊಳ್ಳಿ ಇಲ್ಲಿ ಬಂದ್ವಿ.
ಹ್ಮ್
ಮತ್ತೆ ಮಾಡಿ
ಮುಂದಿಡು ಮುಂದಿಡು.
ಕರ್ಪೂರ ಇಷ್ಟೇ. ಫೈನಲ್ ನೋಡ್ರಿ, ಶಿಲ್ಪ ಬೇರೆ ಕಡೆ ಮನೆ ಶಿಫ್ಟ್ ಹಾಕತ್ತಾಳ. ಎಲ್ಲ ಹಾಲು ಉಕ್ಸಿದ್ವಿ, ಇಷ್ಟೊತ್ತನ ದೇವ್ರ ಪೂಜೆ ಮಾಡಿದ್ವಿ ನೋಡ್ರಿ. ಹಾಲು ಉಕ್ಕಿಸ್ತೀರಿ, ಎಲ್ಲ ಪೂಜೆ ಅದ ಆಯ್ತು. ಇವತ್ತು ಶಿವರಾತ್ರಿ ದಿವಸ ಶಿಫ್ಟ್ ಹಾಕತ್ತಾವ್ರಿ. ನಾ ಇವತ್ತೇನು ಶಿಫ್ಟ್ ಆಗಲ್ಲ, ಜಸ್ಟ್ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಮನೆ ಇದು ಮಾಡಿವಿ. ಸಂಡೇ ಬರ್ತಾವ್ರನ್ನ. ಏ ವಿರಾಟ, ಯಾವ ಮನೆ? ಯಾರ್ದಿದು ಮನಿ? ಹಾ, ಇದು ಯಾರ್ದು? ಮಮ್ಮಿಂದು. ಮಮ್ಮಿದು. ಅಲ್ಲಿ ಹೋಗಿ ಹಾಲು ಉಕ್ಕಿಸ್ ಬಂದೆ ನೋಡ್ರಿ. ಶಿಲ್ಪ ಚಾ ಮಾಡ, ಅದೇ ಹಾಲು ಉಕ್ಕಿಸಿದ್ದ ಹಾಲೊಳಗ ಗಟ್ಟಿಗೆ ಚಾ ಮಾಡ್ಕೊಟ್ಟ ನೋಡ್ರಿ. ಬರೀ ಚಾ ಕುಡಿ ಮುಂಜಾನೆದಿಂದ ಇದೆ ಫಸ್ಟ್ ಚಾ. ಬೆಳಗ್ಗೆದಿಂದ ಇವತ್ತು ಶಿವರಾತ್ರಿ ಉಪವಾಸ ಫಸ್ಟ್ ಇದೇ ನೋಡ್ರಿ. ಚಿಕ್ಕು ಅನ್ ಕೊಟ್ಟಿಲ್ಲ, ಚಿಕ್ಕು ಅನ್ ತಿಂದು ಮತ್ತೆ ಮ್ಯಾಗ ಚಾ ಕೊಟ್ಟ ನೋಡ್ರಿ. ಪಚ್ಚಿ ವಿರಾಟ್ ಚಾ ಕುಡಾತಿ? ವಿರಾಟ್ ಚಾ ನನಗ ಚಾ ಕೊಡಲ್ಲ? ಇಲ್ಲ ಐತಿಲ್ಲ ನೋಡ ಅಡ್ಸರಿ ನನ್ನ. ಇಲ್ಲ ಐತಿ, ನಂಗೆ ನಿಂದು ಬೇಕಪ್ಪ, ಅದು ಒಂದು ಕೊಡು. ನಿಂದೈತಿ.
ಚೆಲ್ಲುತ್ತ ಅದಕ್ಕೆ ಶೀ ಅತ್ತ.
ಚಲ್ತಾ ಕೆಳಗ ತೆಳಗ ಚಲ್ತು.
ಅಂಗಿ ಶೀ.
ಯಾರು ಚಲ್ಲಿದ್ರು?
ಅರ್ಬಿ ತರ್ತಾನ, ಅರ್ಬಿ ತರ್ತಾನ, ಅರ್ಬಿ ತರ್ತಾನ ಈ ಹೊಸಕ್ಕ.
ಬರ್ರಿ ಚಾ ಕುಡಿ ಮತ್ತೆ. ಹೌದಾ? ನೋಡ್ರಿ ಅವ್ನು ಈಗಿನ ಹುಡುಗರಿಗೆ ಏನು ಹೇಳೋದೇ ಬೇಕಾಗಿಲ್ಲ.
ಹ್ಮ್, ನೈಟಿ ಇರ್ಬೇಕು.
ನೋಡಲ್ಲ, ಚಾ ಚೆಲ್ಲದತ್ತ ಎಂಥ ದೊಡ್ಡ ಅರ್ಬಿ ತೊಗೊಂಬಂದಾನ. ಏ ಬಾರಿಪ್ಪ, ಗುಡ್ ಬಾಯ್. ಹ್ಞೂ, ಕುಡಿ.
ಅದು ಕಾಲಾಗ ಹಾಕಿದ್ದೈತಿ.
ಚಾ ಕುಡಿಬಾರ್ದು. ಏನು ಮಾಡಲಿ, ಚಾ ಕುಡಿದ್ ಮಾತ್ರ ಬಿಡಂಗಿಲ್ಲ. ಚಾ ಕುಡಿಬಾರ್ದು, ಚಾ ಕುಡಿಬಾರ್ದು.
ಹಂಗಿ ಕೈಕ
ಶುಮ್ ಅಂತ ನೋಡಲ್ಲಿಗ.
ಏ ಕುಂದ್ರ.
ಇವ ಹೊಡಿತಾನ ಬಂದು, ಹೊಡಿತಾನೆ ಬಂದು, ಬಡಿಗೆ ತೊಗೊಂಬರ್ತಾನ ನೋಡಿ ಹೊಡ್ಯಾಕ. ಚಾ ಕುಡಿಬೇಡ ಅಂದ್ರೆ ಸಿಟ್ಟು ಬರ್ತದ ಅವನಿಗೆ. ನನ್ನ ಮನೆಗೆ ಬಂದಾಗ ಮನೆ ಚಾ ಕುಡಿಬೇಡತನ ಸುಮ್ ಸುಮ್ಮ ಹೊಡ್ಯಾಕ ನಾನು ಏನೋ ತೊಗೊಂಬರಕ್ ಹೋದಾಗ ಹೊಡಿಗೆ ಬಡಿಗೆ ತೊಗೊಂಬರ್ತಾರ ನೋಡಿ ಹೊಡ್ಯಾಕ. ಅಲ್ಲೋಡಲ್ಲ, ಕಸ್ಬಾರಿಗೆ ತೊಗೊಂಬರತ್ತಾರ ಹೊಡ್ಯಾಕ.
ಏ ಯಾಕೊಲೆ?
ಕಸ್ಬಾರಿ ತಗೊಂಡ್ ಕಸ್ಬಾರಿ ತಗೊಂಡ್ ಹೊಡಿತೆ ಚಾ ಕುಡಿಬೇಡ ಅಂದ್ರೆ.
ಅಂಟಿಗ್ ಸಾರಿ ಕೇಳು, ಅಂಟಿಗ್ ಸಾರಿ ಕೇಳ.
ಸಾರಿ, ಹಾಂ, ಓಕೆ.
ಬಾ, ಕುಂದ್ರ ಬಾ ಈಗ.
ಒಟ್ಟು ಚಾ ಕುಡಿಬೇಡ ಅಂದ್ರೆ ತಲೆನೇ ಹೇಳ್ತೈತೆ ನೋಡಿ ಒಂದು. ನಮ್ಮ ಮನೆ ಹತ್ರ ನೋಡ್ರಿ, ನಮ್ಮ ಏರಿಯಾದೊಳಗು ಶಿವ ಶಿವನ ಗುಡಿ ಐತಿ ನೋಡ್ರಿ. ಶಿವನ ಗುಡಿ ಅಂದ್ರೆ ಗಣಪತಿ ಗುಡಿ ಐತ್ಲ, ಗಣಪತಿ ಗುಡಿ ಒಳಗೆ ಶಿವನ ಮೂರ್ತಿ ಐತಿ. ಅಲ್ಲೇ ಇಷ್ಟು ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡಿ ಅಭಿಷೇಕ ಮಾಡಿ ಬರ್ಬೇಕಂತ ಬಂದೀವಿ ನೋಡ್ರಿ ಇಲ್ಲಿ.
ಮನೆ ಹತ್ತ ಗಣಪತಿ ಗುಡಿಗೆ ಹೋಗಿ ಅಲ್ಲಿಷ್ಟು ನಮಸ್ಕಾರ ಮಾಡ್ಕೊಂಡು ಬಂದ್ವಿ ನೋಡ್ರಿ. ಅಲ್ಲಿಷ್ಟು ನಮಸ್ಕಾರ ಮಾಡಿ ಒಂದು ಇವತ್ತು ನೋಡ್ರಿ, ಇವತ್ತಿನ ದಿವಸದಲ್ಲಿ ಮೂರ್ ನೂರು ಮಂತ್ರ ಹೇಳ್ಬೇಕಂತ ಓಂ ನಮಃ ಶಿವ ಅಂತೇಳಿ ಗುಡಿ ಒಳಗೆ ಹೇಳಿ ಮನೆ ಬಂದ್ಮ್ಯಾಗ ಇನ್ನೊಂದು ಮಂತ್ರ ಇತ್ತು ಹೇಳಿದ್ದು ಸ್ವಾಮಿಗಳು ಅಂತ, ಅಲ್ಲಿ ಹೋಗಿ ಮಂತ್ರ ಹೇಳಿ ಅಭಿಷೇಕ ಮಾಡಿ ಬಂದ್ವಿ ನೋಡ್ರಿ. ಈಗ ನೆಕ್ಸ್ಟ್ ನಮ್ಮ ಮೆಸ್ ಒಳಗೂ ಶಿವನ ಗುಡಿ ಶಿವನ ಗುಡಿ ಐತೆ ಅಂದ್ರೆ ಶಿವನ್ ಮಸ್ತ್ ಐತೆ ನೋಡ್ರಿ. ಅಲ್ಲಿನೂ ಲಾಸ್ಟ್ ಲಾಗ್ ನೋಡಿರ್ಬೇಕು ನೀವು. ಅಲ್ಲಿಷ್ಟು ಶಿಲ್ಪ ನಾವು ಕೂಡ ಹೋಗಿ ಅಲ್ಲಿಷ್ಟು ದೇವ್ರ ನಮಸ್ಕಾರ ಮಾಡ್ಕೊಂಡು ಅಲ್ಲಿಷ್ಟು ಶಿವ ನಮಸ್ಕಾರ ಮಾಡೋದು. ಬರುವ ಹೊತ್ತಿಗೆ ಹಾಗೆ ಮಾರ್ಕೆಟ್ಗೆ ಹೋಗಿ ಹಣ್ಣು ಹಂಪಲು ಎಲ್ಲ ತರ್ಬೇಕಂತ ಹೊಂಟಿ ನೋಡ್ರಿ. ಬರೀ ಹೋಗೋಮಿಗೆ ಶಿಲ್ಪ ವೇಟ್ ಮಾಡತ್ತ, ಚಿನ್ನು ನಾನು ಶಿಲ್ಪ ಹೊಂಟಿವಿ. ನಾವು ಮೆಸ್ಸಿಗೆ ಹೊಂಟಿದ್ವಿ ನೋಡ್ರಿ. ಮೆಸ್ಸಿಗೆ ಹೋಗೋದ್ರಾಗ ಲಿಂಗದ ಗುಡಿ ನೋಡ್ರಿ, ಎಷ್ಟು ರಶ್ ಐತಿ, ಎಷ್ಟು ಕ್ಯೂ ಹಚ್ಚಾರ. ಫುಲ್ ರೋಡಿಗೆ ಒಂದೈತಿ, ಜುಡಿಯೋ ಅಪೋಸಿಟ್ ನೋಡ್ರಿ. ಅದಕ್ಕೆ ಇಲ್ಲಿ ಹೋಗ್ಲಿಲ್ಲ, ಫುಲ್ ರಶ್ ಇತ್ತು. ನಾ ಇಲ್ಲಿಂದ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಭಾಳ ಲೇಟ್ ಆಗ್ಬಿಡ್ತದೆ, ಮತ್ತೆ ಡ್ಯೂಟಿಗೆ ಹೋಗ್ಬೇಕಾಗತ್ತೆ ಅಂತೇಳಿ. ಲಾಸ್ಟ್ ಇಯರ್ ಹೋಗಿದ್ದೆ ನೋಡ್ರಿ ಶಿವರಾತ್ರಿಗೆ, ಇಲ್ಲೇ ಹೋಗಿದ್ವಿ ಲಿಂಗದ ಗುಡಿಗೆ ನೋಡ್ರಿ. ಫುಲ್ ಈ ಕಡೆ ಎಲ್ಲ ನೋಡ್ರಿ ಜನ ಎಲ್ಲ ಬಾಳೆಹಣ್ಣು ಅದೆಲ್ಲ ಪ್ರಸಾದಗಳೆಲ್ಲ ಹಂಚಾತಿದ್ರು. ಈ ಸೈಡ್ ನೋಡ್ರಿ ಫುಲ್ ರಶ್ ಇತ್ತು. ನಾವು ಅಲ್ಲಿಂದಾನೇ ಹಾಸಿ ಈಗ ಮೆಸ್ಸಿಗೆ ಹೊಂಟಿ ನೋಡ್ರಿ. ಮೆಸ್ ಒಳಗೂ ಶಿವನ ಮೂರ್ತಿ ಮಸ್ತ್ ಐತಿ ನೋಡ್ರಿ, ದೊಡ್ಡದೈತಿ ಶಿವನ ಮೂರ್ತಿ. ಅಲ್ಲಿ ಭಾರಿ ಚಂದ ಮಾಡಿರ್ತಾರೆ. ಬರ್ರಿ ಹೋಗೋ ಮತ್ತೆ ಮೆಸ್ಸಿಗೆ ಯಾವ ಥರ ಎಲ್ಲ ಪೂಜೆ ಮಾಡಿರ್ತಾರ ಅಂತಕ್ಕೆ ನಿಮ್ಗೂ ತೋರಿಸ್ತೀನಿ. ನಾವು ನೋಡ್ರಿ ದರ್ಶನ ತೊಗೊಂಬರ್ತೀವಿ ಶಿವಂದು. ಬಂದು ನೋಡ್ರಿ ಮೆಸ್ಸಿಗೆ ನೋಡ್ರಿ, ಫುಲ್ ದೊಡ್ಡದೈತಿ. ಲಾಸ್ಟ್ ಇದ್ರೊಳಗೆ ಲಾಗ್ ಒಳಗೆ ನೋಡಿರ್ಬೇಕು ನೀವು. ಇಲ್ಲಿ ನೋಡ್ರಿ ಪಂಚಕರ್ಮ ಐತಿ, ಇಲ್ಲೆಲ್ಲ ಮಸಾಜ್ ಎಲ್ಲ ಮಾಡ್ತಾರೆ ನೋಡ್ರಿ. ಆಯುರ್ವೇದಿಕ್ ಹಾಸ್ಪಿಟ್ಲ್ ಐತಿ, ಕಾಲೇಜ್ ಐತಿ, ಎಲ್ಲಾನು ಮಿಕ್ಸ್ ಐತಿ ನೋಡ್ರಿ. ಇಲ್ಲಿ ಫುಲ್ ದೊಡ್ಡ ಕಾಲೇಜ್ ಐತಿ. ಇದು ಲೇಡೀಸ್ ಮೆಸ್, ಆಮೇಲೆ ಕೆಳಗಿಂದ ನೋಡ್ರಿ ಬಾಯ್ಸ್ ಮೆಸ್. ಇಲ್ಲಿ ಒಳಗಡೆ ಯಾವಾಗೂ ನಾನು ಜಾಸ್ತಿ ತೋರಿಸಿಲ್ಲ, ಇವತ್ತು ಒಳಗಡೆನೂ ತೋರಿಸ್ತೀನಿ ಬರ್ರಿ. ಬಾಯ್ಸ್ ಮೆಸ್ ಒಳಗೆ ಇಲ್ಲೆಲ್ಲ ಇರ್ತಾರಂತಕ್ಕೆ ಜಾಸ್ತಿ ಒಳಗೆ ಬರ್ತಿದ್ದಿಲ್ಲ. ಇವತ್ತು ಬಾಯ್ಸ್ ಮೆಸ್ ತೋರಿಸ್ತೀನಿ ನೋಡ್ರಿ. ಏನೋ ಟೈಮ್ ಆಗಿಲ್ಲ ನೋಡ್ರಿ, ಲೇಟಾಗಿ ಬರ್ತಾರೆ. ಹನ್ನೆರಡು ಗಂಟೆ ನಂತರ ಬರ್ತಾರಲ್ಲ ಹುಡುಗರು ಸ್ಟೂಡೆಂಟ್ಸ್ ಎಲ್ಲ ಊಟಕ್ಕೆ. ಶಿಲ್ಪಾನು ಬಂದಿದ್ದಿಲ್ಲ ನೋಡ್ರಿ, ಫಸ್ಟ್ ಟೈಮ್ ಬಂದಾಳ ಆಕಿನೂ. ಲಾಸ್ಟ್ ಒಂದು ಸೆವೆನ್ ಇಯರ್ಸ್ ಅಬೋ ಹಿಂದಿನ ಸೈಡ್ ಬಂದಿಲ್ಲ ನೋಡ್ರಿ ಆಕಿನ ಮ್ಯಾರೇಜ್ ಟೈಮ್ನಾಗ ಬಂದಿದ್ದು, ವಾಪಸ್ ಬಂದಿದ್ದೇ ಇಲ್ಲ. ಹಾಗೆ ಹೋಗಿ ಅಲ್ಲಿ ಮೆಸ್ನು ನೋಡ್ದಂಗೆ ಆಯಿತು, ಶಿವನ ಮೂರ್ತಿಗೆ ದರ್ಶನ ತೊಗೊಂಬಂದಂಗೆ ಆಯ್ತತೆ, ಕರ್ಕೊಂಬಂದ್ವಿ ನೋಡ್ರಿ. ಇಲ್ಲಿ ಕೆಳಗೂ ಮ್ಯಾಗ ಸೇಮ್ ಐತಿ, ಬಟ್ ಮೇಲೆ ನೋಡ್ರಿ ಅಡುಗೆ ಎಲ್ಲ ಮ್ಯಾಗೆ ಮೇಲೆ ಮಾಡ್ತೀವಿ, ಕೆಳಗೇನು ಮಾಡಂಗಿಲ್ಲ. ಕೆಳಗಡೆ ಜಸ್ಟ್ ಏನೈತಿ ಕೆಳ ಮ್ಯಾಗೆ ಮಾಡಿದ್ದೆ ತಂದು ಕೆಳಗೆ ಇಟ್ಟಿರ್ತಾರ ನೋಡ್ರಿ. ನಮ್ಮ ಚಿನ್ನು ಬಾ ಅಮ್ಮ ಮ್ಯಾಗಿನ ತೋರ್ಸುಂ ಬಾ ಶಿಲ್ಪ ಆಂಟಿಗೆ ಏನಾತ ನೋಡ್ರಿ. ಚಿನ್ನು ಮ್ಯಾಗ ತೋರಿಸ್ ತೋರ್ಸ್ ಶಿಲ್ಪ ಆಂಟಿಗೆ ಬೆಸ್ಟ್ ತೋರ್ಸ್.
ಮತ್ತೆ.
ಇಲ್ಲಿ ಒಳಗೆ ಇಲ್ಲಿ ಒಳಗೆ ಇಲ್ಲಿ ಒಳಗೆ.
ಹ್ಞೂ ರೀ.
ಮತ್ತಿಲ್ಲೆಲ್ಲ
ಶಿವನ ಪೂಜೆ ನೋಡ್ರಿ ಇಲ್ಲಿನೂ ಮಾಡ್ಯಾರ ಮೆಸ್ ಒಳಗೆ. ಇವತ್ತು ಶಿವರಾತ್ರಿ ಬರಲಿ ಬೆಳಗ್ಗೆನೆ ಬಂದು ಇದಾರ. ಒಳಗಡೆ ನೋಡ್ರಿ ಫುಲ್ ಎಲ್ಲರೂ ಕೆಲಸ ಒಳಗೆ ಫುಲ್ ಬಿಜಿ ಆಗಿಬಿಟ್ಟಾರ. ಇವತ್ತು ನೋಡ್ರಿ ಸಾಬುದಾನಿ ಮಾಡಾಕತ್ತಾರ. ಯಾಕಂದ್ರೆ ಇವತ್ತು ಎಲ್ಲರೂ ಉಪವಾಸ ಇರ್ತಾರೆ ನೋಡ್ರಿ. ಕೆಲವೊಂದು ಕೆಲವೊಬ್ರಿಗೆ ಸಾಬುದಾನಿ ಮಾಡಿರ್ತೀವಿ, ಕೆಲವೊಬ್ರಿಗೆ ಅಡುಗೆ ಮಾಡ್ತೀವಿ ನೋಡ್ರಿ. ಜಾಸ್ತಿ ಅಡುಗೆ ಮಾಡಲ್ಲ, ಜಾಸ್ತಿ ಸಾಬುದಾನಿ ಮಾಡಿರ್ತೀವಿ. ನಮ್ಮ ಮನೆಯವ್ರು ನೋಡ್ರಿ ಸಾಬುದಾನಿ ಮಾಡತ್ತಾರ. ಅದ್ರಾಗ ಫುಲ್ಲು ಗ ತಿರುವಿ ತಿರುವಿ ಕೈನೇ ಹೋಗುತ್ತೆ ನೋಡ್ರಿ. ಜಾಸ್ತಿ ಮಾಡ್ಬೇಕಲ್ಲ. ಈ ಕಡೆ ನಮ್ಮ ಹೆಣ್ಮಗಳು ಆಮೇಲೆ ಕಾಕಾರು ಎಲ್ಲರೂ ಸೇರಿ ಮಾಡಾಕತ್ತಾರ, ಜಾಸ್ತಿ ಆಗತ್ತಂತ ಹೇಳಿ. ನೋಡ್ರಲ್ಲ ಅಪ್ಪಾಜಿ ದೊಡ್ಡ ಕೆಲಸ ಮಾಡತ್ತ, ಬಟಾಟಿ ಕಟ್ ಮಾಡತ್ತಾರ. ಹುಡುಗರು ನೋಡ್ರಿ ಏನು ಕೇಳಂಗೇ ಇಲ್ಲ, ಅವ್ರ ಮನ್ಸಿಗೆ ಬಂದು ಮಾಡ್ತಾರ. ಅಲ್ಲಿಂದ ಮುಗಿಸ್ಕೊಂಡು ಬಂದೆ ನೋಡ್ರಿ ಇಲ್ಲಿ ದರ್ಶನ ತಗೊಳಕ. ಮೆಸ್ ಒಳಗೆ ಐತೆ ಅಂತ ಹೇಳಿದ್ನಲ್ಲ, ಮೂರು ಐತಿ ನೋಡ್ರಿ ಇಲ್ಲಿ. ಗಣೇಶನೂ ಐತಿ, ಶಿವನ ಮೂರ್ತಿನೂ ಐತಿ, ಆಮೇಲೆ ನೋಡ್ರಿ ಹನುಮಪ್ಪನ ಮೂರ್ತಿನೂ ಐತಿ. ಮೂರು ನೋಡ್ರಿ ಇದು ಇದ್ದಾಗ ಎಲ್ಲ ಕಡೆ ಮಾಡ್ತಾರ. ಸಂಕಷ್ಟಿದಾಗ ಈ ಸೈಡು, ಆಮೇಲೆ ಹನುಮಾನ್ ಜಯಂತಿಗೂ ಮಾಡ್ತಾರ, ಆಮೇಲೆ ಶಿವರಾತ್ರಿಗೂ ಮಾಡ್ತಾರೆ ನೋಡ್ರಿ. ಈವ್ನಿಂಗ್ ನೋಡ್ರಿ ದೊಡ್ಡ ಪ್ರಮಾಣದ ಫಂಕ್ಷನ್ ಮಾಡ್ತಾರ, ಎಲ್ಲ ಜನಗಳು ಬಿಡ್ತಾರ. ಈ ಟೈಮ್ನಾಗ ಜಾಸ್ತಿ ಬಿಡಂಗಿಲ್ಲ ನೋಡ್ರಿ. ಅದಕ್ಕೆ ಫುಲ್ ಎಲ್ಲ ರೆಡಿ ಮಾಡಾಕತ್ತಾರ ನೋಡ್ರಿ. ಇಲ್ಲೆಲ್ಲ ಇದು ಹಾಕಿಸ್ಬಿಟ್ಟು ಅದು ಅಂದ್ರೆ ಜಾಸ್ತಿ ಜನ ಆಗ್ತಾರೆ, ಗದ್ದಲಾಗತ್ತಂತೇಳಿ. ನಾವು ಜಲ್ದಿನೇ ಬಂದಿದ್ದೆ, ಡ್ಯೂಟಿ ಐತಿ ಮತ್ತು ಈವ್ನಿಂಗ್ ಬರೋಕ್ಕಾಗಲ್ಲ ಅಂತೇಳಿ. ಕೆಳಗಡೆ ನೋಡ್ರಿ ಫುಲ್ ಇದು ಇದು ಐತಿ. ಲಾಸ್ಟ್ ಲಾಗ್ ಒಳಗೆ ಕ್ಲಿಯರಾಗಿ ತೋರ್ಸೀನಿ, ಆದರೂ ಇನ್ನೊಂದ್ಸಲ ತೋರಿಸ್ತೀನಿ ಬರ್ರಿ. ಒಳಗಡೆನು ಎಲ್ಲ ಫುಲ್ ಪೂಜಾ ಅದು ಮಾಡಿರ್ತಾರೆ. ಆಲ್ಮೋಸ್ಟ್ ಬೆಳಗ್ಗೆ ಪೂಜೆ ಮಾಡ್ಯಾರ ನೋಡ್ರಿ. ನೋಡ್ರಿ ಯಾವ ಥರ ಐತಿ. ಮುಂದಡಿ ಮುಂದೆ ಹೋಗಮ್ಮ, ನಡಿ ಬಂದೆ. ಮೆಸ್ಸಿಗೆ ಹೋಗಿ ಹಂಗೆ ನೋಡ್ರಿ ಮಾರ್ಕೆಟಿಗೆ ಹೋಗಿ ಸ್ವಲ್ಪ ಕಾಯಿಪಲ್ಯದಲ್ಲಿ ತೊಗೊಂಡು ಹಣ್ಣು ಅದು ತೊಗೊಂಡು ಬಂದ್ವಿ ನೋಡ್ರಿ. ಫುಲ್ ಬಿಸಿಲು ಅಂದ್ರೆ ಬಿಸಿಲು, ಅದ್ರಾಗ ಉಪವಾಸ ಐತೆ, ಫುಲ್ ಬಿಸಿಲಿತ್ತು ನೋಡ್ರಿ. ಬಂದು ಶಿಲ್ಪ ಇಷ್ಟ ಕಡೆ ಅವ್ರ ಮನೆಗೆ ಹೋದ್ಲು, ನಾ ಈ ಕಡೆ ಬಂದಿನಿ. ಬರೀ ಪಟ್ ಪಟ್ ಎರಡು ಗಂಟೆ ಆಗೇ ಬಿಡ್ತು. ಟೈಮ್ ಹೆಂಗೆ ಹೋಯ್ತು ಗೊತ್ತೇ ಇಲ್ಲ ನೋಡ್ರಿ. ಫುಲ್ ಡೇ ಬೆಳಗ್ಗೆ ಅವ್ರ ಮನೆ ಓಪನಿಂಗ್ಸ್ ಬಂದ ಮನೆ ಅಂದ್ರೆ ಬಾಡಿಗೆ ಮನೆ ಅಲ್ಲೆಲ್ಲ ಹಾಲು ಉಕ್ಕಿಸಿ ಬಂದ್ವಿ. ಅದಾದ್ಮೇಲೆ ಗಣಪತಿ ಗುಡಿಗೆ ಇಷ್ಟು ಹೋದ್ ಬಂದ್ವಿ. ಇಲ್ಲಿ ಶಿವಾಲಯ ಗುಡಿಗೆ ಇಲ್ಲಿ ಅಲ್ಲಿ ಮೆಸ್ನ ನೋಡಿದ್ರಲ್ಲ ಶಿವ ಎಷ್ಟು ಚಂದ ಐತಿ. ಸಾಯಂಕಾಲ ನೋಡ್ರಿ ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ ಅವ್ರು ಪೂಜಾ, ಹೂವು ಲೈಟಿಂಗ್ಸ್ ಎಲ್ಲ ಮಾಡ್ತಾರೆ. ಬಟ್ ಇವಾಗ ಏನು ಇರಲಿಲ್ಲ. ಬಟ್ ನಂದೊಂದು ಡ್ಯೂಟಿ ಇರ್ತೈತೆ ನೋಡ್ರಿ, ಈವ್ನಿಂಗ್ ಹೋಗೋಕ್ಕಾಗಲ್ಲ ಅಂತೇಳಿ ನಾ ಹೀಗೆ ಹೋಗಿ ನಮಸ್ಕಾರ ಮಾಡಿ ಬಂದ್ವಿ. ಬಂದು ಈಗ ಸ್ವಲ್ಪ ಬರಕ್ಕೆ ಸಾವುದ ಅಂತಂದು ನಾ ಏನು ತಿನ್ನಂಗಿಲ್ಲ ನೋಡ್ರಿ. ಧನುಷಿಗೆ ಅದಷ್ಟು ಕೊಟ್ಟಿನಿ. ನಾ ಒಮ್ಮೆ ರಾತ್ರಿ ಇರ್ತೈತಿ ನೋಡ್ರಿ, ಏನೂ ತಿನ್ನಂಗಿಲ್ಲ. ನಿರಂಕಾರ ಅಂದ್ರೆ ನೀರು ಕುಡಿತೀವಿ, ಬಟ್ ಸಾಬುದಾನಿ ಒಂದೇ ಸಲ ತಿಂತೀವಿ ನೈಟ್. ಬರೀ ಬರೋ ರೆಡಿಯಾಗಿ ಡ್ಯೂಟಿಗೆ ಹೋಗ್ತೀನಂತ. ಡ್ಯೂಟಿಗೆ ಬಂದೆ ನೋಡ್ರಿ. ಶಿವರಾತ್ರಿ ಐತ್ಲ, ಹಂಗಾಗಿ ಸ್ವಲ್ಪ ಇದಾವೆ. ಬರ್ರಿ ನೆಕ್ಸ್ಟ್ ಡ್ಯೂಟಿ ಮುಗಿಯೋಣ ಸಿಗ್ತೀನಿ ಒಂಬತ್ತು ಗಂಟೆಗೆ.
Seven hours later.
Brother ಬಂದು ನೋಡಿ. ಶೀಜು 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 ಏ ಬಿಡು, ಸ್ಟಾರ್ಟ್ ಆಯ್ತಂದು ಕಾಲು ತಿನ್ನೋದು. ಏಕ ಹೊಡಿತೀನಿ ನೋಡ ಶೀಜು. ಏಯ್ ಹಿಂಗ್ಯಾಕೆ ಮಾಡತ್ತಿ? ಹುಚ್ಚಿ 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 ಹುಚ್ಚಿ.
ಡ್ಯೂಟಿಗೆ ಹೋಗಿ ಬಂದೆ ನೋಡ್ರಿ. ಟೈಮ್ ಎಷ್ಟು ತಿರುಗಿ ಒಂಬತ್ತುವರೆ ಆಯ್ತು ನೋಡ್ರಿ. ಪೇಷಂಟ್ ಅಂತೂ ಫುಲ್ ಇದ್ದು ಇವತ್ತು ನೋಡ್ರಿ. ಹೋಗುವಾಗ ಅಲ್ಲೇ ಇದ್ದು ಮತ್ತು ಆಮೇಲೆಲ್ಲ ಅಡ್ಮಿಷನ್ ಓ ಟಿ ಗಿಟಿ ಫುಲ್ ಸುಸ್ತಾಗ್ಬಿಟ್ಟೈತೆ ನೋಡ್ರಿ. ಅದ್ರಾಗ ಉಪವಾಸ ಅಂದ್ರೆ ಈಗ ಬರೀ ಈಗ ಜಸ್ಟ್ ಬಂದಿನಿ, ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಸಿಗ್ತೀನಂತ ನೋಡ್ರಿ. ಫ್ರೆಶ್ ಅಪ್ ಆಗ್ಬಿಟ್ಟು ಪಳಾರ್ ಮಾಡತ್ತೀವಿ. ಮುಂಜಾನೆಯಿಂದ ಉಪವಾಸ ಇತ್ತು ನೋಡ್ರಿ. ಗೆಣಸು, ಖಜೂರಿ, ಆಮೇಲೆ ಸಾಬುದಾನಿ, ಇಲ್ಲಿ ಬಾಳೆಹಣ್ಣು ತಂದಿ ನೋಡ್ರಿ. ಬರ್ರಿ ಎಲ್ಲರೂ ಪಳಾರ್ ಮಾಡೋ ಮತ್ತೆ.
Hi friends, welcome to channel. Good night.
ನೋಡಲ್ಲ, ಅಪರೂಪಕ್ಕೆ ನಮ್ಮ ಧನುಷ್ ಇವತ್ತೇ ಹಚ್ಕೊಳ. ಮಹಾಶಿವರಾತ್ರಿ ದಿವಸ ಉಪವಾಸ ಮಾಡಿಬಿಟ್ಟು ಪಳಾರ್ ತಿನ್ನತ್ತಾರ. ಅದಕ್ಕೆ ಇವತ್ತು ಇವತ್ತಿ ಪುಟ್ಟ ಹಚ್ಕೊಂಡ ನೋಡ್ರಿ.
ಸಾಬೂನು.
ಅದೇ ಸಾಬುದಾನಿನೇ ಪಳಾರ್, ಹೌದಲ್ಲ? ಧನುಷನ ಇವತ್ತು ಹಚ್ಕೊಂಡಿದ್ದು ಯಾವಾಗಾರ ನೋಡಿ ಏನು?
ಹ್ಮ್.
ಇವತ್ತು ಹಚ್ಕೊಂಡಿದ್ದು ನೋಡಿ ಧನುಷನ ಯಾವಾಗಾರ?
ಹ್ಮ್.
ಇವತ್ತು ನೋಡಿ ಚಂದ ಕಾಣ್ಬಿಟ್ಟು ನೋಡು. ಮತ್ತೆ ಯಾವಾಗ ಹಚ್ಕೋತಾರ ಗೊತ್ತಿಲ್ಲ, ಮುಂದಿನ ವರ್ಷ ಹಚ್ಕೋತಾರ ನಾನು ಯಾರು ಗೊತ್ತು. ಟೈಮ್ ನೋಡ್ರಿ ತಿರುಗಿ ಎಷ್ಟು, ಹನ್ನೆರಡು ಗಂಟೆ ಬಂತು. ಇವತ್ತಿನ ವ್ಲಾಗ್ ನೋಡ್ರಿ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.